ಕರ್ನಾಟಕದ ಕರಾವಳಿ ಭಾಗದಲ್ಲಿ ಈ ಬಾರಿ ಅಡಿಕೆ ಫಸಲು ನಿರೀಕ್ಷಿತ ಮಟ್ಟದಲ್ಲಿ ಬಂದಿಲ್ಲ. ತೋಟಗಳಲ್ಲಿ ಅಡಿಕೆ ಮರದಲ್ಲಿ ಖಾಲಿ ಗೊನೆಗಳು ಕಾಣುತ್ತಿವೆ. ಇದಕ್ಕೆ ಭಾರೀ ಮಳೆ ಹಾಗೂ ಕೊಳೆ ರೋಗ ಕಾರಣ ಎನ್ನಲಾಗುತ್ತಿದೆ. ಪ್ರಸ್ತುತ 300ರಿಂದ 325 ರೂಪಾಯಿ ದರವಿದೆ. ಈ ಬಗ್ಗೆ ಹೆಚ್ಚಿನ ಮಾಹಿತಿ ಇಲ್ಲಿದೆ.
ಕರಾವಳಿ ಭಾಗದಲ್ಲಿ ಈ ಬಾರಿ ಅಡಿಕೆ ಫಸಲು ನಿರೀಕ್ಷಿತ ಮಟ್ಟದಲ್ಲಿಲ್ಲ. ಮಳೆಗಾಲದಲ್ಲಿ ಸುರಿದ ಭಾರಿ ಮಳೆಯಿಂದ ಹೆಚ್ಚಿನ ತೋಟಗಳು ಕೊಳೆ ರೋಗಕ್ಕೆ ತುತ್ತಾಗಿದ್ದು, ಇನ್ನೊಂದೆಡೆ ಮುಂಗಾರು ಪೂರ್ವ ಮಳೆಯು ಕೈಕೊಟ್ಟಿತ್ತು. ಆದರೆ ಮೇ ಕೊನೆ ವಾರದಲ್ಲಿ ಆರಂಭವಾದ ಮಳೆ ನಿರಂತರವಾಗಿ ಸುರಿದು ತೋಟಗಳಿಗೆ ಔಷಧ ಸಿಂಪಡಿಸಲು ಬಿಡುವು ನೀಡಿರಲಿಲ್ಲ. ನದಿಗಳು ಹಲವು ಬಾರಿ ತುಂಬಿ ಹರಿದ ಪರಿಣಾಮ ಅನೇಕ ಬಾರಿ ತೋಟಗಳು ಜಲಾವೃತವಾಗಿದ್ದವು. ಈ ಎಲ್ಲ ಕಾರಣದಿಂದ ಕೊಳೆ ರೋಗದಿಂದ ಫಸಲು ನಷ್ಟವಾಗಿದೆ. ಒಟ್ಟಿನಲ್ಲಿ ಫಸಲಿನ ಪ್ರಮಾಣ ಕಡಿಮೆ ಇದ್ದು ಅಡಿಕೆ ಬೆಳೆಗಾರರಿಗೆ ಸಾಕಷ್ಟು ಹೊಡೆತ ಬಿದ್ದಿದೆ. ತೋಟಗಳಲ್ಲಿ ಅಡಿಕೆ ಮರದಲ್ಲಿ ಖಾಲಿ ಗೊನೆಗಳು ಕಾಣುತ್ತಿವೆ ಹೊರತು ತುಂಬಿದ ಗೊನೆಗಳು ಕಾಣುತ್ತಿಲ್ಲ. ಸಾಮಾನ್ಯವಾಗಿ ನವೆಂಬರ್ ಕೊನೆ ವಾರದ ವೇಳೆ ಅಡಿಕೆ ಕೊಯ್ಲು ಆರಂಭವಾಗುತ್ತದೆ. ಆದರೆ ಈ ಬಾರಿ ಹೆಚ್ಚಿನ ಕೃಷಿಕರು ಅಡಿಕೆ ಕೊಯ್ಲಿನ ಬಗ್ಗೆ ಇನ್ನೂ ಯೋಚನೆ ಮಾಡಿಲ್ಲ. ಕಾರಣ, ತೋಟಗಳಲ್ಲಿ ಅಡಿಕೆ ಪ್ರಮಾಣ ತೀರಾ ಕಡಿಮೆ ಇದೆ. ಮಳೆಗಾಲದ ವೇಳೆ ಕಡಿಮೆ ಪ್ರಮಾಣ ಅಡಿಕೆ ಬಿದ್ದಿರುವುದರಿಂದ ಮಾರುಕಟ್ಟೆ ಖಾಸಗಿ ವರ್ತಕರಿಗೂ ಹೊಸ ಅಡಿಕೆ ಆವಕ ಕಡಿಮೆ ಇದೆ. ಪ್ರಸ್ತುತ 300-325 ರೂಪಾಯಿ ದರ ಇದ್ದರೂ ಅಡಿಕೆ ಲಭ್ಯತೆ ಕಡಿಮೆ ಇದೆ. ಹಲವೆಡೆ ತೋಟಗಳಲ್ಲಿ ಎಲೆಚುಕ್ಕಿ ರೋಗ ಕಂಡುಬಂದಿರುವುದು ಅಡಿಕೆ ಫಸಲಿಗೆ ಹೊಡೆತ ನೀಡಲು ಮತ್ತೊಂದು ಕಾರಣವಾಗಿದೆ. ಅಡಿಕೆ ಮರಗಳು ರೋಗದ ತೀವ್ರತೆಯಿಂದ ಧಾರಾಶಾಯಿ ಆಗುತ್ತಿವೆ. ಈ ರೋಗ ತಡೆಗಟ್ಟಲು ಕೃಷಿಕರು ಕ್ರಮಗಳನ್ನು ಕೈಗೊಂಡಿದ್ದರೂ ಅದು ಪರಿಣಾಮಕಾರಿಯಾಗಿ ಗೋಚರಿಸಲಿಲ್ಲ. ನವೆಂಬರ್ ತಿಂಗಳ ಆರಂಭದಲ್ಲಿ ಉತ್ತಮ ಮಳೆ ಬಿದ್ದಿದ್ದು ಅಡಿಕೆ ಕೊಯ್ಲು ಮಾಡಲು ದಿನ ದೂಡುವಂತಾಗಿದೆ. ಮತ್ತೆ ಮಳೆಯಾದರೆ ಎಂಬ ಆತಂಕ ಕೃಷಿಕರಲ್ಲಿದೆ. ಮಳೆಗೆ ಅಡಿಕೆ ಒದ್ದೆಯಾದರೆ ಗುಣಮಟ್ಟ ಹಾಳಾಗುತ್ತದೆ ಹಾಗೂ ಇದನ್ನು ಹೆಚ್ಚು ಕಾಲ ದಾಸ್ತಾನು ಇಡಲು ಸಾಧ್ಯವಾಗುವುದಿಲ್ಲ. ಈ ಬಾರಿ ಫಸಲು ತೀರಾ ಕಡಿಮೆ ಇದೆ. ಕೊಳೆ ರೋಗವು ಬಲವಾದ ಹೊಡೆತ ನೀಡಿದೆ. ಈ ಕಾರಣದಿಂದ ಕೊಯ್ಲಿಗೆ ಅಡಿಕೆ ಪ್ರಮಾಣ ತುಂಬಾ ಕಡಿಮೆ ಇದೆ ಎಂದು ಕೃಷಿಕರು ಅಭಿಪ್ರಾಯ ಪಟ್ಟಿದ್ದಾರೆ.